ಭಕ್ತರಾಗಿ ಇಷ್ಟೆಲ್ಲ ಮಾಡಿದಾಗ ನಿಮಗೆಲ್ಲ ಒಂದ್ ಕಡೆಗೆ ಮನಸ್ಸಲ್ಲಿ ಬಂದು ಹೇಳಿದ್ದು ಅಥವಾ ಏನಾದರೂ ಮಾತಾಡಿದ್ದು?
ಅಮ್ಮಂದು ದರ್ಶನನೂ ಆಗಿದೆ ನನಗೆ. ಕೆಲವರು ನಂಬದೇ ಇರ್ಬೋದು, ನೋಡಿದಾರ, ಮಾತಾಡಿದಾರ. ಪ್ರತಿಯೊಬ್ಬರಿಗೂ ಸಹ ಕಣ್ಣಿಗೆ ಕಾಣದೇ ಇದ್ರೂ ಸಹ ವೈಬ್ರೇಷನ್ಸ್ ಗೊತ್ತಾಗತ್ತೆ.
ಅಘೋರ ಬಂದಾಗ ಈ ಬದುಕು ಸಾರ್ಥಕ ಅಂತ ಅನಿಸ್ತಾ?
ಎಷ್ಟೊಂದು ಜನಕ್ಕೆ ಅದರಿಂದ ಉಪಯೋಗ ಆಗ್ತಿದೆ. ಮತ್ತೆ ಎಲ್ರಿಗೂ ಆ ವಿದ್ಯೆನ ಹೇಳ್ಕೊಡುವಂತ ಒಂದು ಶಕ್ತಿ ನನಗೆ ಬಂದಿದೆ. ಎಲ್ಲರೂ ಸಹ ಕಲಿತಿದಾರಲ್ಲ ಅನ್ನೋದೊಂದು ಖುಷಿ.
ಉತ್ತರ ಭಾರತದಲ್ಲಿ ಅಘೋರಿಗಳ ಸಂಖ್ಯೆ ಜಾಸ್ತಿ. ಸೊ ನಮ್ಮ ಸೌತ್ ಕಡೆಗೆ ಹೋಲಿಸಿದರೆ ಅಲ್ಲಿನ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅಲ್ಲಿನ ಬಹುತೇಕ ಅಘೋರಿಗಳು ಜಾಸ್ತಿ ಭಂಗಿನ ಇದು ಮಾಡ್ತಾರೆ. ಅಂದರೆ ಶಿವನ ಆರಾಧಕರಾಗಿ ಅದನ್ನು ತುಂಬ ಇಷ್ಟಪಟ್ಟು ಸೇವನೆ ಮಾಡ್ತಾರೆ. ಅದರಿಂದ ಅವರಿಗೆ ಏನು ಖುಷಿ ಸಿಗುತ್ತೋ ಅಥವಾ ಏನು, ಅಥವಾ ಎಲ್ಲ ಯೋಚನೆಗಳನ್ನು ದೂರ ಇದ್ದು ಬದುಕಬೇಕು ಅನ್ನೋದು ಹೇಗೆ?
ಅದು ಯಾಕೆ ಭಂಗಿ, ಅದು ಭಂಗಿ ಸೇವೆ ಅನ್ನೋದು ಶಿವನಿಗೆ ತುಂಬ ಇಷ್ಟ.
ಅದೇ ಅದೇ ಹಾಂ.
ನಾವು ಕೇಳಿರ್ಬೋದು, ಈಗ ಗಣೇಶನಿಗೆ ಗರಿಕೆ ಪತ್ರೆ ಇಷ್ಟ,
ಕರೆಕ್ಟ್.
ಶನೇಶ್ವರನಿಗೆ ತುಳಸಿ ಪತ್ರೆ ಇಷ್ಟ, ಶನೇಶ್ವರನಿಗೆ, ಶಿವನಿಗೆ ಬಿಲ್ಪತ್ರೆ,
ಬಿಲ್ಪತ್ರೆ ಹೌದು.
ಸನ್ಯಾಸಿಯಾದವನಿಗೆ ಭಂಗಿ ಪತ್ರೆ,
ಹ್ಮ್ ಹ್ಮ್
ಸಂಸಾರಿಯಾದವನಿಗೆ ತಾಪತ್ರೆ.
ಓಕೆ.
ಈ ಪತ್ರೆಗಳಲ್ಲಿ ಇಷ್ಟು ವಿಧ.
ಇಷ್ಟು ವಿಧ.
ಸನ್ಯಾಸಿಯಾದವನು ಅಂದರೆ ಯಾವುದೇ ಒಂದು ರೀತಿಯಲ್ಲಿ ಅಟ್ಯಾಚ್ಮೆಂಟ್ಗಳು ಆಗಲಿ, ಆಸೆ ಆಕಾಂಕ್ಷೆಗಳು ಯಾವುದು ಬರದೇ ಇರಲಿ ಅಂತ ಹೇಳಿ ಏಕಾಗ್ರತೆನ ಪಡ್ಕೋಬೇಕು ಅಂತ ಅನ್ನೋರು ಭಂಗಿಪತ್ರೆ ಸೇವನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಪ್ರಾಕ್ಟೀಸ್ ಮಾಡುವಾಗ ಮಾತ್ರ ಹಂಗಿರುತ್ತೆ.
ಹ್ಮ್ ಹ್ಮ್
ಪ್ರತಿ 24x7 ಭಂಗಿಪತ್ರೆ ತಗೋಬೇಕು ಅಂತ ಇಲ್ಲ.
ಏನಿಲ್ಲ.
ಯಾಕೆ ನಾರ್ತಲ್ಲಿ ಜಾಸ್ತಿ ಭಂಗಿಪತ್ರೆನೇ ತಗೊಂಡಿರ್ತಾರೆ ಅಂತಂದರೆ ಅವ್ರಿಗೆ ಯಾವುದೇ ಒಂದು ಅಟ್ಯಾಚ್ಮೆಂಟ್ಗಳು ಬೇಕಾಗಲ್ಲ. ಅವ್ರಿಗೆ ಪ್ರಾಪಂಚಿಕತೆ ಅನ್ನೋದೇ ಅವ್ರು ಬೇಕಾಗಲ್ಲ.
ಬೇಕಾಗಲ್ಲ.
ಈಗ ನಮಗೆಲ್ಲ, ನಾವೆಲ್ಲ ನಾರ್ತ್ಗೆ ಹೋದಾಗ ನಮಗೆ ಪ್ರಾಪಂಚಿಕತೆ ಅನ್ನೋದೇ ಬೇಕಿರಲ್ಲ.
ಹ್ಮ್
ನಾವು ಏಕಾಗ್ರತೆಯಾಗಿ ಕೂತ್ಕೊಂಡು ನಮ್ಮ ದೇವ್ರನ್ನ ಸಾಧನೆ ಮಾಡ್ಕೊಂಡು ಕೂತ್ಕೋಬೇಕು ಅಂತ ಇರುತ್ತೆ. ಸೊ ಅದರಲ್ಲಿ ಏನು ಇರುತ್ತೆ ಅಂತಂದರೆ ಆ ಒಂದು ಮೆಡಿಕಲ್ ಮೆಡಿಸಿನ್ಸ್ ಇದು ಇರುತ್ತೆ, ಲಿಕ್ವಿಡ್ ಭಂಗಿಪತ್ರೆನಲ್ಲಿ ನಿಕೋಟಿನ್ ಅಂಶ ಇರುತ್ತೆ.
ಹ್ಮ್ ಹ್ಮ್
ಸೊ ಅದೇನಾಗುತ್ತೆ ಅಂತಂದರೆ ಅವ್ರನ್ನ ತಗೊಳ್ಳುವಾಗ ಅವ್ರು ಏನು ಧ್ಯಾನ ಮಾಡ್ಕೊಂಡು ತಗೊಂಡಿರ್ತಾರೆ ಅದೇ ಸ್ಟೇಜಲ್ಲಿ ಇರ್ತಾರೆ. ಉನ್ಮತ್ತಾವಸ್ಥೆ ಅಂತ.
ಓಕೆ, ಉನ್ಮತ್ತಾವಸ್ಥೆ.
ಉನ್ಮತ್ತಾವಸ್ಥೆಗೆ ಬಂದಾಗ ಅವನಿಗೆ ಪ್ರಾಪಂಚಿಕ ಜ್ಞಾನ ಅನ್ನೋದಿರಲ್ಲ, ಒಂದೇ ಜ್ಞಾನದಲ್ಲಿ ಇರ್ತಾನೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಅದನ್ನು ತಗೊಂಡು ಉನ್ಮತ್ತಾವಸ್ಥೆನಲ್ಲಿ ಅವನ ಜೊತೆನಲ್ಲೇ, ಶಿವನ ಜೊತೆನಲ್ಲೇ ಲೀನ ಕೂತ್ಕೊಳ್ಳೋಕೆ ಅಲ್ಲಿ ತಗೊಂತಾರೆ.
ನನಗೆ ಇನ್ನೊಂದು ಕುತೂಹಲ ಪ್ರಶ್ನೆ, ನೀವು ಇಷ್ಟೊಂದು ಶಿವನ ಆರಾಧಕರಾಗಿ, ಮಹಾದೇಶ್ವರನ ಭಕ್ತರಾಗಿ ಇಷ್ಟೆಲ್ಲ ಮಾಡಿದಾಗ ನಿಮಗೆಲ್ಲ ಒಂದು ಕಡೆಗೆ ಮನಸ್ಸಲ್ಲಿ ಬಂದು ಹೇಳಿದ್ದು ಅಥವಾ ಏನಾದರೂ ಮಾತಾಡಿದ್ದು?
ಹೌದು, ನಾವು ಈಗ ಶಿವನ್ನ ನಾನು ಸಾಧನೆ ಮಾಡಬೇಕು. ಈಗ ಮೊದಲು ನಾನು ತೊಗೊಂಡಿದ್ದು ಚಾಮುಂಡೇಶ್ವರಿ ಚಿಕ್ಕಂದಿನಿಂದ.
ಚಾಮುಂಡೇಶ್ವರಿ. ಹಾಂ ಹಾಂ.
ಅಮ್ಮಂದು ದರ್ಶನನೂ ಆಗಿದೆ ನನಗೆ.
ಹ್ಞೂ ಹ್ಞೂ
ತಾಯಿ ದರ್ಶನ ಮಾಡಿದ್ಮೇಲೆ ಮತ್ತು ಶಿವನ ಸಾಧನೆ ತಗೊಂಡಾಗ ನಾನು ಅಂದರೆ ಈಗ ನೀವು ಕೆಲವರು ನಂಬದೇ ಇರ್ಬೋದು, ನೋಡಿದಾರ, ಮಾತಾಡಿದಾರ, ಓ ಆಗ್ಬಿಟ್ಟಿದೀಯಾ ಅನ್ನೋದು ಇರುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಬಟ್ ನಮ್ಗೆ ಆ ಫೀಲ್ ಆಗಿದೆ. ಮತ್ತು ಆ ವೈಬ್ರೇಷನ್ಸು ನಮ್ಮ ಬಾಡಿ ಆ್ಯಂಡ್ ಮೈಂಡಲ್ಲಿ ಅದು ಶಕ್ತಿ ಬಂದಾಗ, ಗೋಚರ ಆದಾಗ ಅಥವಾ ಆ ವೈಬ್ರೇಷನ್ಸ್ನ ನಾವು ಫೀಲ್ ಮಾಡ್ತೀವಿ.
ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಪ್ರತಿಯೊಬ್ಬರಿಗೂ ಸಹ ಕಣ್ಣಿಗೆ ಕಾಣದೇ ಇದ್ರೂ ಸಹ ವೈಬ್ರೇಷನ್ಸ್ ಗೊತ್ತಾಗತ್ತೆ.
ಹ್ಞೂ ಕರೆಕ್ಟ್.
ನಾವು ಅನುಷ್ಠಾನ ಮಾಡೋರಿಗೆ ಯಾವಾಗ ಹೆವಿ ವೈಬ್ರೇಷನ್ಸ್ ಸ್ಟಾರ್ಟ್ ಆಗುತ್ತೆ, ಸೊ ಆಗ ನಮಗೆ ಗೊತ್ತಾಗುತ್ತೆ ಈ ಶಕ್ತಿ ಇಲ್ಲಿ ಆವಾಹನೆ ಆಗಿದೆ ಅಂತ.
ಸ್ಟಾರ್ಟ್ ಆಗುತ್ತೆ. ಹಾಂ, ಎಸ್. ಆ ಶಕ್ತಿ ಪಡ್ಕೊಂಡಂಥ ಅಘೋರಿಗಳು ದುಷ್ಟಶಕ್ತಿಗಳ ವಿರುದ್ಧನೂ ಕೂಡ ಹೋರಾಟ ಮಾಡ್ತಾರೆ.
ಹೋರಾಟ ಮಾಡಲೇಬೇಕು.
ಹಾಂ, ಅಂದರೆ ನಿಮ್ಮ ಅನುಭವದಲ್ಲಿ ಯಾವ ದುಷ್ಟಶಕ್ತಿಗಳು ಎದುರಾದವು, ಅವಕ್ಕೆಲ್ಲ ಪರಿಹಾರ ಸಿಕ್ಕಿದೆಯಾ? ಹೋರಾಟ ಮಾಡಿಸಿದ್ದೀರಾ?
ತುಂಬ ಇದ್ದಾವೆ. ಈಗ ನಾನೇ ಯಾವಾಗ ನಮ್ಮ ತೊಂದರೆಯಲ್ಲಿ ಇದ್ದಂಥವ್ರಿಗೆಲ್ಲ ಈಗ ಇತ್ತೀಚೆಗೆ ತುಂಬ ದುಷ್ಟಶಕ್ತಿಗಳ ಕಾಟ ಆಗ್ತಿದೆ.
ಹ್ಞೂ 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 ಹಾಂ, ದುಷ್ಟಶಕ್ತಿನೂ ಇದೆ.
ಯಾಕೆ ಅಂತಂದರೆ ಯಾವ ರೀತಿ ದೈವಶಕ್ತಿ ಇದೆ ಅದೇ ರೀತಿ ದುಷ್ಟಶಕ್ತಿಗಳು ಇದ್ದಾವೆ.
ಎಸ್.
ಅದರಲ್ಲಿ ಈಗ ಪ್ರಯೋಗಗಳು ಮಾಡುವಂಥವ್ರು, ಮಾಟಮಂತ್ರ ಪ್ರಯೋಗ ಮಾಡುವಂಥವ್ರು, ಸೊ ಅವರೆಲ್ಲ ಈಗ ಬಾನಾಮತಿ ಪ್ರಯೋಗ, ಕಾಶ್ಮೀರ್ ಪ್ರಯೋಗ, ಮತ್ತು ಆತ್ಮದ್ದು ಚೌಡಿ ಪ್ರಯೋಗ, ಇಂಥವೆಲ್ಲ ಪ್ರಯೋಗಗಳು ಮಾಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಅವರೆಲ್ಲ ಏನಾಗುತ್ತೆ, ಆತ್ಮಗಳ ಮೇಲೆ ಪ್ರಯೋಗ ಮಾಡಿ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಿಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಅಂಥವನ್ನ ತುಂಬಾ ತೊಂದರೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನನ ಎಷ್ಟೋ ಒಂದು ಇದನ್ನು ಆರೋಗ್ಯ ಸಮಸ್ಯೆ ಕೊಟ್ಟು, ಮತ್ತು ಅವ್ರಿಗೆ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಮಾಡುತ್ತವೆ. ಪ್ರತಿ ಬಾಡಿನಲ್ಲಿ ಫಸ್ಟ್ ಕೊಡೋದೇ ಆರೋಗ್ಯ ಸಮಸ್ಯೆ. ಸೊ ಆ ಸಮಸ್ಯೆಯಿಂದ ಹೋರಾಟ ಮಾಡ್ತಿರೋರು ತುಂಬ ಜನ ಬಂದಿದ್ದಾರೆ.
ಹ್ಞೂ
ಅಂಥವ್ರಿಗೆ ಅದರಿಂದ ರಿಮೂವ್ ಮಾಡಿನೂ ಕೊಟ್ಟಿದ್ದೀವಿ.
ಆ ಶಕ್ತಿ ಕೂಡ ನಿಮಗೆ ವರ್ಕ್ ಆಗಿದೆ.
ಆ ಶಕ್ತಿನ ರಿಮೂವ್ ಮಾಡಿ ಅದಕ್ಕೆ ಮೋಕ್ಷಗಳು ಅವಕ್ಕೆಲ್ಲ.
ಹ್ಞೂ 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 ಹ್ಞೂ. ಈ ಅಘೋರಿಗಳ ಮಾರ್ಗದಲ್ಲಿ ಸತ್ಯವನ್ನು ಕಂಡುಕೋಬೋದಾ ಅಂತ?
ಕಂಡ್ಕೋಬೋದು.
ಹ್ಞೂ ಹ್ಞೂ. ಬಹುಶಃ ನೀವು ಸಾಕಷ್ಟು ಭಕ್ತರನ್ನ ನೋಡಿರ್ತೀರಿ. ನಿಮ್ಮ ಬಳಿ ಬರ್ತಕ್ಕಂಥ ಭಕ್ತರ ತರ್ತಕ್ಕಂಥ ಸಮಸ್ಯೆಗಳೇನು ಅಂತ?
ಈಗ ಇತ್ತೀಚೆಗೆ ಜಾಸ್ತಿ ಬರ್ತಾ ಇರೋದು ಆರೋಗ್ಯ ಸಮಸ್ಯೆಗಳು.
ಹಾಂ.
ಆರೋಗ್ಯ ಸಮಸ್ಯೆಗಳು ತುಂಬಾ ಬರ್ತಿದ್ದಾವೆ.
ಹ್ಞೂ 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 ಹ್ಞೂ
ಅದೇ ರೀತಿ ಫ್ಯಾಮಿಲಿ ಸಮಸ್ಯೆಗಳು. ಮನೆಯಲ್ಲಿ ಯಾರಿಗೂ ಹೊಂದಾವಣಿಕೆನೇ ಇರಲ್ಲ.
ಹ್ಞೂ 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 ಕರೆಕ್ಟ್.
ಎಲ್ಲರೂ ಚೆನ್ನಾಗಿರ್ತಾರೆ, ಏನೋ ಅಲ್ಪ ತೃಪ್ತ ಆತ್ಮಗಳ ಥರ ಇರ್ತಾರೆ.
ಸಮಸ್ಯೆ. ಹ್ಞೂ
ಸೊ ಇವು ಫ್ಯಾಮಿಲಿ ಸಮಸ್ಯೆಗಳು ಜಾಸ್ತಿ ಬರ್ತಿರ್ತವೆ.
ಹ್ಞೂ ಹ್ಞೂ
ಮೇಯ್ನು ನಾನು ಆರೋಗ್ಯ ತಗೊಂಡಿರೋದ್ರಿಂದ ತುಂಬ ಆರೋಗ್ಯ ಸಮಸ್ಯೆಗಳಲ್ಲಿ ಕ್ಯಾನ್ಸರ್ ಬಂದಿರೋರಿಗೆ, ಮತ್ತು ಕಿಡ್ನಿ ಪ್ರಾಬ್ಲಮ್ ಇದ್ದವ್ರಿಗೆ, ಹೆಡ್ಡೇಕ್ ಟು ಕ್ಯಾನ್ಸರ್ವರೆಗೂ ಟ್ರೀಟ್ಮೆಂಟ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಅದು ಒಂದು ಮನುಷ್ಯನಿಗೆ ಬೇಕಾಗಿರೋದು ಒಂದೇ, ಆರೋಗ್ಯ ಒಂದು ಚೆನ್ನಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಎಷ್ಟೇ ಅವ್ರಿಗೆ ಹಣಕಾಸು ಇರಲಿ, ಆಸ್ತಿ ಇರಲಿ, ಏನೇ ಇರಲಿ, ಆರೋಗ್ಯ ಇದ್ದರೆ ಏನೂ ಅವರು ಪಡ್ಕೊಳಕ್ಕಾಗಲ್ಲ ಇಲ್ಲದೇ ಇದ್ದರೆ.
ಹ್ಞೂ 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 ಓಕೆ,
ಅದಕ್ಕೆ ಆರೋಗ್ಯ ಮೇಯ್ನ್ ಬೇಕೇ ಬೇಕು ಅವ್ರಿಗೆಲ್ಲರಿಗೂ. ಸೊ ಈ ನೆಗೆಟಿವ್ ಎನರ್ಜಿಗಳು ಕೊಡೋದೇ ಫಸ್ಟ್ ಪ್ರಾಬ್ಲಮ್ ಆರೋಗ್ಯಕ್ಕೆ.
ನಿಜ. ಇಷ್ಟೊಂದೆಲ್ಲ ಓದಿರ್ತಕ್ಕಂಥ ತಾವು ಈ ಅಘೋರಕ್ಕೆ ಬಂದಾಗ ಈ ಬದುಕು ಸಾರ್ಥಕ ಅಂತ ಅನ್ನಿಸ್ತಾ?
ತುಂಬ ಖುಷಿ ಆಯಿತು. ನಾನು ಇಷ್ಟು ಬೇಗ ಮಾಡಿದ್ನಲ್ಲ ಅನ್ನೋದು ಒಂದು ಖುಷಿ. ಯಾಕೆ ಅಂತಂದರೆ ಚಿಕ್ಕಂದಿನಲ್ಲೇ ನನಗೆ ಅರಿವಾಗಿ ಈ ಥರ ಸಾಧನೆ ಮಾಡಬೇಕು ಅಂತ ಅನಿಸಿ ನಾನು ಹೋಗಿ ಸಾಧನೆ ತೊಗೊಂಡು ಎಷ್ಟೊಂದು ಜನಕ್ಕೆ ಅದರಿಂದ ಉಪಯೋಗ ಆಗ್ತಿದೆ, ಮತ್ತು ಎಲ್ರಿಗೂ ಆ ವಿದ್ಯೆನ ಹೇಳ್ಕೊಡುವಂಥ ಒಂದು ಶಕ್ತಿ ನನಗೆ ಬಂದಿದೆ, ಎಲ್ಲರೂ ಸಹ ಕಲಿತಿದ್ದಾರಲ್ಲ ಅನ್ನೋದೊಂದು ಖುಷಿ.
ಓಕೆ, ಒಂದು ಸಾಮಾನ್ಯ ಕುಟುಂಬದ ಮಗಳಾಗಿ ನಿಮಗೆ ಈಗ ಏನು ಅನ್ನಿಸ್ತದೆ? ನಿಮಗೆ ನಿಮ್ಮ ಸಂಬಂಧಿಕರಾಗಲಿ ಇನ್ನೊಂದಾಗಲಿ ಕೇಳಿದಾಗ ನಿಮ್ಮ ಈ ಅಘೋರಿಸಮ್ನ ಒಪ್ಕೊಂಡಿದ್ದಾರಾ ಅಂತ?
ಎಲ್ಲರೂ ಅಂದರೆ ಯಾರು ಒಪ್ಕೊಂಡಿರ್ತಾರೋ ಅವ್ರು ಮಾತ್ರ ನಮ್ಮ ಹತ್ರ ಬರೋಕ್ಕೆ ಸಾಧ್ಯ.
Yes, correct.
ಯಾಕೆಂದರೆ ಅವರು ನಮ್ಮನ್ನು ಸ್ವೀಕಾರ ಮಾಡಿದರೆ ಮಾತ್ರ ನಮ್ಮ ಹತ್ರ ಬರ್ತಾರೆ, ಇಲ್ಲ ಅಂತಂದರೆ ಅವರು ಬರ್ಲಿಕ್ಕೆ ಆಗೋದು ಇಲ್ಲ. ಮತ್ತು ಆ ನಮ್ಮ ಹತ್ರ ಬರೋ ಅಂಥದ್ದು ಶಕ್ತಿ, ಒಂದು ಶಕ್ತಿ ಅವರಲ್ಲಿ ಇರಬೇಕು. ಈಗ ನಿಮ್ಮಲ್ಲಿ ಒಂದು ಪಾಸಿಟಿವ್ ಶಕ್ತಿ ಇದ್ದಿದ್ದಕ್ಕೆ ಮಾತ್ರ ನಾನು ಇಲ್ಲಿ ಕೂರಿಸ್ಕೊಳ್ಳೋಕೆ ಸಾಧ್ಯ ಆಯಿತು. ಅದೇ ಒಂದು ನೆಗೆಟಿವ್ ಶಕ್ತಿ ಇತ್ತು ಅಂದರೆ ನನ್ನ ಹತ್ರಕ್ಕೆ ಬರಲ್ಲ.
ಕರೆಕ್ಟ್, ಆ ಥರ.
ಕೆಲವ್ರ ಮನೆಗಳಿಗೆ ಹೋಗಿ ಯಾರಾದರೂ ಇನ್ವೈಟ್ ಮಾಡಿದಾಗ ಸಡನ್ ನಾವು ಹೋಗೋಕ್ಕಾಗಲ್ಲ.
ಕರೆಕ್ಟ್, ಕೆಲವ್ರ ಮನೆ ಹಾಗೆ ಹೋಗ್ಬಿಡ್ತೀರಿ.
ನಾವು ಹೋಗೋದೇ ಇಲ್ಲ. ಕೆಲವ್ರ ಮನೆಗೆ ಅವ್ರು ಹೇಳ್ದೇ ಇದ್ರು ಹೋಗಿರ್ತೀವಿ.
ಅದು ಪಾಸಿಟಿವ್ ಎನರ್ಜಿ ಇದ್ದಾರೆ ಮಾತ್ರ.
ಇದ್ದವ್ರು ಮಾತ್ರ. ಮತ್ತೆ ಏನು ಅಂದರೆ ಅವರು ಯಾರಿಗಾದ್ರೂ ಒಬ್ಬ ಮನುಷ್ಯ ಅಂತ ಅಂದಮೇಲೆ ಅವನಲ್ಲಿ ಅವನ ಬಾಡಿನಲ್ಲಿ ಪಾಸಿಟಿವ್ ನೆಗೆಟಿವ್ ಎನರ್ಜಿ ಎರಡೂ ಇರುತ್ತವೆ. ಆತ್ಮ ಒಂದೇ ಇರುತ್ತೆ.
ಓಕೆ.
ಆತ್ಮದೊಳಗೆ ಶಕ್ತಿಗಳು ನಾನಾ ಥರ ಇರ್ತವೆ.
ಹಾಂ ಹಾಂ ಹಾಂ
ಈಗ ಕೆಲವ್ರಿಗೆ ಇರುತ್ತೆ, ಇವ್ರಿಗೆ ದೇವ್ರು ಹೆಂಗ್ ಬಂತು, ದೆವ್ವ ಹೆಂಗ್ ಬಂತು ಅಂತ ಕೇಳ್ತಾರೆ ಈಗ ಇವ್ರಿಗೆ ಹೆಂಗ್ ದೇವ್ರು, ಕೆಲವ್ರು ಮೂರ್ ಮೂರು ದೇವ್ರು ಬರ್ತವೆ ಅಂತಾರೆ.
ಅಲ್ವಾ?
ಯಾಕಂದ್ರೆ ಶಕ್ತಿಗಳು ಒಂದೇ ಆತ್ಮಕ್ಕೆ ತುಂಬ ಅಂಶಗಳು ಬರೋ ಸಾಧ್ಯತೆಗಳು ಇರ್ತವೆ. ಸೊ ಆ ಸಾಧ್ಯತೆಗಳಲ್ಲಿ ಯಾರ್ಯಾರಿಗೆ ನೆಗೆಟಿವ್ ಎನರ್ಜಿಗಳು ಇರುತ್ತವೆ, ಸೊ ಅವ್ರುಗಳು ನಮ್ಮನ್ನು ಫೇಸ್ ಮಾಡೋದು ಕಷ್ಟ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.